ಏ ಗಂಗಿ! ಹಾ ಹಾ ಹಾ, ಗಂಗಿ ಅಲ್ಲ, ಗಂಗಾ. ಆಹಾ ಆಹಾ, ಹೆಸರಿಗೆ ತಕ್ಕಂತೆ ಮನಮೋಹಕ ಸುರ ಸುಂದರಿ. ಇವಳು ಹೆಣ್ಣಲ್ಲ, ಕೈಲಾಸದಿಂದ ಕೈ ಜಾರಿ ಬಂದ ಕನ್ಯೆ. ಆಹಾ ಆಹಾ, ಕಣ್ಣು ಮಿಂಚಿನ ಬಾಣ, ಕೆನ್ನೆ ಕೆಂದಾವರೆ, ಮೂಗು ಸಂಪಿಗೆಯ ಮೊಗ್ಗು, ಚಿನ್ನದಂತ ಮೈ ಮಾಟ ಕಂಡು ಚೇಳು ಕಡಿದ ಮಂಗನಂತೆ ಚಡಪಡಿಸುತ್ತಿದೆ ನನ್ನ ಮನಸ್ಸು. ಆಹಾ, ಗುಲಾಬಿಯಂತ ಕೋಮಲವಾದ ಇವಳ ದೇಹವನ್ನು ಸ್ಪರ್ಶಿಸಲು ಮಿಡುಕಾಡುತ್ತಿರುವ ನನ್ನ ಕಾಮವೆಂಬ ಕಿಡಿಗೆ ಅವಳ ಬಾಳು ಸುಟ್ಟು ಹೋದ ಹುಲ್ಲಿನಂತಾಗಬೇಕು. ಅವಳೇ ಅವಳೇ ಈ ಕಡೆ ಬರುತ್ತಿದ್ದಾಳೆ. ಬನ್ನಿ ಬನ್ನಿ. ಹೂವೇ ದುಂಬಿಯನ್ನ ಹುಡುಕಿಕೊಂಡು ಬಂದಂತಾಯಿತು. ಗಂಗಾ, ಬಾ ಬಾ ಬಾ,
ನೋಡಿ, ಸ್ವಲ್ಪ ದಾರಿ ಬಿಡಿ.
ದಾರಿ ಬಿಡಬೇಕೆ? ಕಡಿವಾಣವಿಲ್ಲದ ಕುದುರೆಯಂತೆ ವೇಗವಾಗಿ ಬರುತ್ತಿರುವ ನಿನಗೆ ದಾರಿ ಬಿಡಬೇಕೆ ನಾರಿ? ಅಪ್ಪ ಬಾರದೆ ನನ್ನ ಮೇಲೆ ಕರುಣೆ ತೋರಿ.
ಹೇ ಪಟೇಲ, ಬಾಯಿ ಬಿಗಿ ಹಿಡಿದು ಮಾತನಾಡು. ಹುಚ್ಚನಂತೆಯೇ ಮಾತನಾಡಿದರೆ ಮಚ್ಚಿನಿಂದ ಪೂಜೆ ಮಾಡಬೇಕಾಗುತ್ತದೆ.
ಸ್ವಚ್ಛಂದವಾಗಿ ಹಾರಾಡುತ್ತಿರುವ ಹಕ್ಕಿ ನೀನೆಂದು ರೆಕ್ಕೆ ಕಿತ್ತದೆ ಬಿಟ್ಟರೆ ನನಗೆ ಕೆಚ್ಚದೆಯಿಂದ ಪ್ರತ್ಯುತ್ತರ ಕೊಡುವೆಯೋ ಹೆಣ್ಣೆ?
ಏ ಮುಚ್ಚು ಬಾಯಿ ರಣ ಹೇಳಿ. ಬಡವರ ಮನೆಯ ಹೆಣ್ಣೆಂದರೆ ಬಜಾರದಲ್ಲಿಟ್ಟು ಮಾರುವ ಹಣ್ಣೆಂದು ತಿಳಿದುಕೊಂಡಿರುವೇನು? ಇವಳು ಒಲಿದರೆ ನಾರಿ, ಮುರಿದರೆ ಮಾರಿ. ನನ್ನ ಕೆಣಕಿ ಕಣ್ಣೀರು ಹಾಕಬೇಡ.
ಮಾರಿ, ನೀನ್ ಯಾವ ಮಾರಿಲ್ಲೇ ಹೆಮ್ಮಾರಿ? ಭಿಕ್ಷುಕರ ಗುಡಿಸಲಲ್ಲಿ ಬೆಂದು ಹೋಗುತ್ತಿರುವ ಭಿಕಾರಿ ನೀನು. ಅಂದು ನಿನ್ನಂದವನ್ನು ಸವಿಯದೆ ಹಾಗೆ ತಪ್ಪು ಮಾಡಿದೆ. ಇನ್ನು ಯಾವ ವಿಘ್ನ ಬಂದರೂ ಸರಿ ಕಚ್ಚದೆ ಬಿಡಲಾರೆ.
ನೋಡು ಪಟೇಲ, ನನ್ನ ಸಿಟ್ಟು ಶಾಂತಿಯ ಸೀಮೆ ದಾಟುವ ಮುನ್ನವೇ ನೀನು ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ರೋಷದಿಂದ ಕುದಿಯುತ್ತಿರುವ ನನ್ನ ಕೆಂಗಣ್ಣಿಗೆ ಸುಕ್ಕು ಸುಟ್ಟು ಹೋಗುವೆ. ಎಚ್ಚರ
ಎಚ್ಚರ! ಎಚ್ಚರದ ಬಿಚ್ಚು ನುಡಿಯ ಹುಚ್ಚು ಹೆಣ್ಣೆ, ಹಾಗೆ ಹೊರಟು ಹೋಗಲು ಬಂದಿಲ್ಲ ಗಂಗಾ. ನಿನ್ನ ಅಂದವಾದ ಕೆಂದುಟಿಗೆ ಚುಂಬಿಸಿ ಹೋಗಲು ಬಂದಿರುವೆ. ನೀನೆಷ್ಟು ಅಪ್ಪಳಿಸಿ ಬಬ್ಬಿರಿದರು ನನ್ನಾಸೆ ತೀರುವ ಮೊದಲೇ ನಾನಿಲ್ಲಿಂದ ಕದಲಲಾರೆ. ಬಾರೆ ಮೋಹಿನಿ, ಬಂದು ಬಿಗಿದಪ್ಪು ನನ್ನ ತೋಳುಗಳನ್ನ ಬಾರೆ.
ಸರಿಯಾಗಿ ಶ್ವಾನ, ಬಾ ಎಂದ ತಕ್ಷಣ ಓಡಿ ಬರಲು ನನ್ನನ್ನೇನು ಹಾದರದ ಹೆಣ್ಣೆಂದು ತಿಳಿದುಕೊಂಡಿರುವೇನೋ? ನಾನು ಪರಮ ಪತಿವ್ರತೆ.
ಪರಮ ಪತಿವ್ರತೆ. ಗಂಗಾ, ನೀನು ಪತಿವ್ರತೆ ಅಲ್ಲ ಗಂಗಾ. ಮಶಣದಲ್ಲಿ ಸುಂದರವಾಗಿ ಅರಳಿದ ಲತೆ. ನಿನ್ನ ಸೌಂದರ್ಯವನ್ನು ಸವಿದು ಆನಂದ ಹೊಂದಲೆಂದು ಬಂದ ಈ ರಸಿಕನಿಗೆ ನಿರಾಶೆ ಮಾಡಬೇಡ. ಬಾ ಗಂಗಾ, ನೀನು ಬೇಡಿದಷ್ಟು ಹಣ ನೀಡ್ತೇನೆ.
ಥೂ ರಾಕ್ಷಸ, ಹಣದಿಂದ ಹೆಣ್ಣಿನ ಶೀಲವನ್ನೇ ಖರೀದಿ ಮಾಡುವ ನೀನು ಮನುಷ್ಯನೇನು? ಹಣವೆಂದಾಕ್ಷಣ ಹೆಣ್ತನ ಮಾರಲು ನನ್ನನ್ನೇನು ನೀಚ ಕುಲದವಳೆಂದು ತಿಳಿದಿರುವೇನೋ? ನಾಲಾಯಕ್, ತೊಲಗಾಚೆ ದ್ರೋಹಿ, ಪತಿವ್ರತೆಯನ್ನ ಕೋಪಕ್ಕೆ ಗುರಿಯಾಗಬೇಡ. ಹಿಂದೆ ರಾಮಾಯಣದಲ್ಲಿ ಸೀತೆಯನ್ನ ಮುಟ್ಟಿದ ರಾವಣನ ಗತಿ ಏನಾಯಿತು? ದ್ರೌಪದಿಯನ್ನ ಮುಟ್ಟಿದ ಕೀಚಕನ ಗತಿ ಏನಾಯಿತೆಂದು ತಿಳಿದು ಮುಂದಡಿಯಿಡು. ಇಲ್ಲದಿದ್ದರೆ ನಿನ್ನ ರುಂಡ ಮುಂಡದಿಂದಲೇ ಬೇರ್ಪಟ್ಟೀತು.
ಗಂಗಾ! ಇಲ್ಲದ ಪುರಾಣ ಮಗಳೇ, ನನ್ನ ಪಿತ್ತನತ್ತಿಗೆ ಶಿವನ ಬಾ. ಬಾಗಿಲಿಗೆ ಬಂದ ಭಾಗ್ಯವನ್ನು ಕಾಲಿನಿಂದ ಒದ್ದು ಕಣ್ಣೀರಿನಲ್ಲಿ ಕೈ ತೊಳಕಬೇಡ. ನಿನ್ನಲ್ಲಿ ಅಂದವಿದೆ, ನನ್ನಲ್ಲಿ ಹಣವಿದೆ.
ಇದೆ. ಸ್ವಲ್ಪ ಮನಸ್ಸು ಮಾಡಿದರೆ ನನ್ನ ಅರಮನೆಗೆ ನೀನೇ ಮಹಾರಾಣಿ.
ಕೆಲವು ಅರಮನೆಯ ಆಸೆ ತೋರಿಸುವ ತಲೆ ತಿರುಕ. ಆ ನಿನ್ನ ಅರಮನೆ ನನ್ನ ಗಂಧ ತೊಟ್ಟು ಬಿಟ್ಟ ಹರಕು ಚಪ್ಪಲಿಯ ಕೆಳಗಿಳಿಸುವ ನಿನ್ನ ಕೈಯನ್ನ. ನೀನು ಮಾಡುತ್ತಿರುವ ಪುಣ್ಯದ ಕಾರ್ಯವನ್ನ ಕಂಡರೆ ಜನ ನಿನ್ನ ಎದೆಯನ್ನು ತೋರಣ ಕಟ್ಟಿಬಿಟ್ಟ.
ಚಿಕ್ಕ ಚಿಕ್ಕ ಜನರು ನನ್ನ ಬುಕ್ಕ ಕೀಳಲು ನಾನೇನು ನೀನು ಸಾವಿರ ಕೋಳಿಯಲ್ಲ. ನಿನ್ನ ಪಾರಿವಾಳದ ಪ್ರಾಣ ತೆಗೆಯುವ ಗರುಡ.
ಮತ್ತೆ ಮತ್ತೆ ನೀನನ್ನೇ ತೊಡಗಿಸಿದರೆ ನಿನ್ನ ಕೊರಳಿಗೆ ಮೆಟ್ಟಿನ ಹಾರವನ್ನೇ ಹಾಕುತ್ತಾರೆ ಈ ಸಮಾಜದ ಜನ.
ಸಮಾಜ ಗಂಗಾ, ಇದೊಂದು ಕೈಲಾಗದೆ ಹೇಳಿ ಸಮಾಜ ಗಂಗಾ. ಈ ಸಮಾಜದಲ್ಲಿ ಎಂತೆಂಥ ಹೆಣ್ಣುಗಳಿದ್ದಾರೆ ಗೊತ್ತೇ? ನಿತ್ಯ ಸತ್ಯವೇ ಗಂಡನೆಂದು ಬೊಗಳಿ ಮತ್ತೊಬ್ಬನ ಮಡಿಲಲ್ಲಿ ಮಲಗಿದ ಮಾಲಿನ್ಯರಿದ್ದಾರೆ ಈ ನಿನ್ನ ಸಮಾಜದಲ್ಲಿ. ನೋಡ ಗಂಗಾ, ಗಂಡನ ಕಣ್ಣಲ್ಲಿ ಮಣ್ಣೆರಚಿ ಯಾರದೋ ಮನೆಯಲ್ಲಿ ಜೇನುಂಡು ಬಂದು ಸಂಪನ್ನರಂತೆ ಜೀವನ ಸಾಗಿಸುವ ನಾರಿಮಣಿಗಳಿದ್ದಾರೆ ಈ ನಿನ್ನ ಸಮಾಜದಲ್ಲಿ. ಹಣದಾಸೆಗೆ ಹೆಣತನವನ್ನೇ ಮಾರಿ ವೇಶ್ಯಾವೃತ್ತಿಗೆ ಇಳಿದ ಗುಣವಂತ ಗರಿಯುತ್ತಿದ್ದಾರೆ ಈ ಸಮಾಜದಲ್ಲಿ. ಗಂಗಾ ಅಂತ ಯಾವ ಕಡೆಯಿಂದ ಎದ್ದು ಬರುತ್ತಾರೆ ಆ ಈ ನಿನ್ನ ಸಮಾಜದ ಜನ?
ಥೂ, ನಿನ್ನ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡುವ ನೀನು ಮನುಷ್ಯನಲ್ಲವೋ ಮೃಗ?
ನಾನು ಮೃಗ, ನನಗೆ ಮೃಗ ಎನ್ನುವ? ಈಗ ನೋಡು ಮೃಗದ ಅವತಾರ. ಮೃಗ ಏನು ಮಾಡುತ್ತದೆ ನಿನಗಿನ್ನು ಈಗ ತಿಳಿಸಿಕೊಡುತ್ತೇನೆ ನಾನು. ಮುಗಿಯಿತು ಗಂಗಾ ನಿನ್ನ ಕಥೆ.
ಬಿಡೋ ಪಟೇಲ, ನನ್ನ ತಂಟೆಗೆ ಬರಬೇಡ, ನನ್ನನ್ನ ಬಿಟ್ಟು ಬಿಡು.
ಸತ್ಯಂ ಶಿವಂ ಸುಂದರಂ.
ನೋಡು ಪಟೇಲ, ನನ್ನ ಹಣೆಯಲ್ಲಿ ನಿನ್ನಿಂದಲೇ ನನ್ನ ಶೀಲಹರಣವಾಗಬೇಕೆಂದು ಆ ಬ್ರಹ್ಮನೇ ಬರೆದದ್ದೇ ಆದರೆ ಅದನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅದೇ ನಿನ್ನಿಂದಲೇ ನನ್ನ ಶೀಲಹರಣವಾಗಬೇಕೆಂಬುದನ್ನ ಆ ದೇವರೇ ತಡೆಯುತ್ತಾರೆ ಎನ್ನುವುದನ್ನ ನಿರ್ಧರಿಸಿದ್ದೇ ಆದರೆ ಆ ಪರಬ್ರಹ್ಮನಿಂದಲೂ ಅದನ್ನ ತಪ್ಪಿಸಲು ಸಾಧ್ಯವೇ ಇಲ್ಲ.
ಏಕಂತ ಬಾರಿ.
ಬಿಡೋ ನನ್ನನ್ನ, ಬಿಡೋ ನನ್ನನ್ನ. ನೋಡು ಪಟೇಲ, ಸುಮ್ಮನೆ ನನ್ನ ತಂಟೆಗೆ ಬರಬೇಡ. ತಾಯಿ ಜಗನ್ ಮಂಗಲೆ, ದುರ್ಗಾ ಮಾತೆ, ಅಮ್ಮ ನವದುರ್ಗೆ ತಾಯೇ, ಮಾಡುತ್ತಾ
ಬಾರವ್ವ, ಬಾ, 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 ಕಾಪಾಡು.
ಬಿಡು.
ಏನು, ನನ್ನ ಹೆತ್ತ ತಾಯಿಯಂತಿರೋ ನನ್ನ ಅತ್ತಿಗೆ ಮೇಲೆ ಕೈ ಮಾಡುವಷ್ಟು ಸೊಕ್ಕು ಬಂತ ಮಗನೇ. ಇನ್ನೊಮ್ಮೆ ಏನಾದ್ರೂ ನನ್ನ ಅತ್ತಿಗೆ ಮೇಲೆ ಕೈ ಹಚ್ಚಿದ್ರೆ ನೀನು ಎದೆ ಹೋಗುದು ರಕ್ತ ಕುಡಿದು ಬಿಟ್ಟೇನು, ಹುಷಾರು.
ಏ ಗೋಪಿ, ಏ ನನ್ನ ಪ್ರೇಮ ಪೂಜೆಗೆ ವಿಗ್ರಹ ತಂದವನು ನೀನು ಯಾವನ?
ನಾನು ಯಾರ? ನಿನ್ನ ಪಾಲಿಗೆ ಯಮ ಅಂತ ಇಟ್ಕೋ. ನಿನ್ನಂತ ಮದುವೆ ಮದ್ದಾನೆಗಳನ್ನ ಗುದ್ದಿಕೊಳ್ಳುವಷ್ಟು ತಾಕತ್ತನ್ನ ಈ ಮದ್ದಾನೆ ಹೊಂದಿದೆ. ಅದು ಅಲ್ಲದೆ ನಿನ್ನ ಪಾಲಿಗೆ ಯಮ ನಾನು, ಈ ತಾಯಿ ಪಾಲಿಗೆ ಮೈದುನ ನಾನು.
ಯಮ! ನೀನು ಯಮನಾದರೆ ನಿಮ್ಮೆಲ್ಲರ ಹಣ ಬರ ಬರೆಯುವ ಬ್ರಹ್ಮ. ನನ್ನ ಮುಂದೆ ನಿನ್ನ ಆಟ ನಡೀಲಾರದು. ಮೊದಲು ತೊಲಗಾಚೆ ರಾಸ್ಕಲ್.
ಹಣೆ ಬರಹವನ್ನ ಬರೆಯೋ ಬ್ರಹ್ಮ ನೀನ. ಆದ್ರೆ ನಾನು ನಿನ್ನ ಹಣೆ ಬರಹವನ್ನೇ ಬದಲಾಯಿಸುವ ಮಹಾಚತುರ ನಾನು. ಒಳ್ಳೆ ಮಾತಿನಿಂದ ಜಾಗ ಖಾಲಿ ಮಾಡಿಯೋ ಒಳ್ಳೇದು, ಇಲ್ಲ ಅಂದ್ರೆ ನಿನ್ನ ಪ್ರಾಣ ಯಮನ ಪಾದಕ್ಕೆ, ನಿನ್ನ ದೇಹ ಆತ್ಮನ ಪಾದಕ್ಕೆ.
ಲೇ ಗೋಪಿ, ಹೀಗೆ ಹೋರಾಡಿ ರಾಮ ಲಕ್ಷ್ಮಣರು ರಾಮಾಯಣದಲ್ಲಿ ಕಳೆದುಕೊಂಡರು ಸೀತೆಯನ್ನ. ಅದರಂತೆ ಇಲ್ಲದ ಹಠ ಮಾಡಿ ಕಳೆದುಕೊಳ್ಳಬೇಡ ನಿನ್ನತ್ತಿಗೆಯನ್ನ.
ಏ ಹುಚ್ಚ ಪಟೇಲ, ಕುತಂತ್ರದ ಜಾಲದಿಂದ ಆ ರಾವಣ ಸೀತಾಮಾತೆಯನ್ನು ಅಪಹರಿಸಿದ ನಿಜ. ಆದ್ರೆ ಮುಂದೇನಾಯ್ತು ಗೊತ್ತು ತಾನೆ? ಆ ಮೊದವೇರಿದ 10 ತಲೆಯ ರಾವಣನ ರುಂಡವನ್ನ ಮುಂಡದಿಂದ ಚಂಡಾಡದೆ ಬಿಟ್ಟಿಲ್ಲ ಆ ರಾಮ ಲಕ್ಷ್ಮಣರು. ಅದರಂತೆ ನಿನಗೂ ಒಳ್ಳೆಯದಾಗಿ ಹೇಳ್ತಾ ಇದ್ದೀನಿ, ನನ್ನ ಅತ್ತಿಗೆ ತಂಟೆಗೆ ಬರಬೇಡ. ನನ್ನ ಅತ್ತಿಗೆ ಅಂದ್ರೆ ಯಾರು ಅಂತ ಅನ್ಕೊಂಡಿದ್ಯಾ? ಮಿಡಿನಾಗರದ ಹೆಡೆಯಲ್ಲಿರುವ ರತ್ನ ಇದ್ದ ಹಾಗೆ. ಆ ರತ್ನವನ್ನೇನಾದ್ರೂ ಮುಟ್ಟೋದಕ್ಕೆ ಬಂದ್ರೆ ಈ ಮಿಡಿನಾಗರ ಕಟ್ಟಿಕೊಳ್ಳುತ್ತೆ.
ಆ ರಾಮಾಯಣದ ಆ ರಾವಣನ ಬೇರೆ, ಈ ಕಲಿಯುಗದ ಈ ಬಜರಲ್ಲಿ ಬೇರೆ. ಈ ಮಾರೀಚನ ಮಾಯಾಜಾಲ ನಿನಗೇನು ಗೊತ್ತು? ಇವನು ಹುತ್ತದಲ್ಲಿ ಒಳಗಿದ ನಾಗರ. ಏನು ನೀನು ಬಂದಿದ್ಯಾ?
ಇವರ ಶೀಲ ರಕ್ಷಣೆ ಮಾಡಿದೆ. ಮುಂದೊಂದು ದಿನ ನಿನಗೆ ಮಗನೇ ಕಾದಿದೆ. ಏ ಗಂಗಾ, ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿದ್ದರೂ ಸರಿ, ಅಲ್ಲಿ ಕೈ ಹಾಕಿ ದರ ದರ ಎಳೆದು ತಂದು ನನ್ನ ಸೇಡಿನ ದಾಹವನ್ನು ತೀರಿಸಿಕೊಳ್ಳದಿದ್ದರೆ ನಾನು ಕುಡ್ದದ್ದು ನನ್ನ ತಾಯಿಯ ಎದೆ ಹಾಲು ಅಲ್ಲ, ಒಂದು ನಾಯಿಯ ಮೊಲೆ ಹಾಲು ತಿಳ್ಕೊ. ಒಂದು ನಾಯಿಯ ಮೊಲೆ ಹಾಲು.
ಏ ಪಟೇಲ, ಇದು ಸೂರ್ಯವಂಶದ ಸಿಂಹ. ನಾನು ಬದುಕಿರೋ ತನಕ ನನ್ನ ಅತ್ತಿಗೆಯ ಕೂದಲೆಳೆಯನ್ನ ಸಹಿತ ಸ್ಪರ್ಶ ಮಾಡೋದಕ್ಕೆ ಸಾಧ್ಯ ಇಲ್ಲ, ನೆನಪಿಟ್ಕೋ. ಅತ್ತಿಗೆ, ಯಾಕತ್ತಿಗೆ ಈ ನಿರ್ಜನವಾದ ಪ್ರದೇಶದಲ್ಲಿ ಆ ನೀಚನ ಕೈಗೆ ನೀನೇ ಸಿಕ್ಕಾಕೊಂಡೆ?
ದೇವರ ದರ್ಶನಕ್ಕೆಂದು ಬಂದು ಈ ಮೃಗದ ಕೈಗೆ ಸಿಲುಕು ಹಾಕಿಬಿಟ್ಟೆ. ಸಮಯಕ್ಕೆ ಸರಿಯಾಗಿ ಬರದೇ ಇದ್ದಿದ್ದರೆ ನನ್ನ ಶೀಲವನ್ನ ಆ ಪಾಪಿ ಹರಣ ಮಾಡು ಬಿಡ್ತಾ ಇದ್ದ. ನನ್ನ ಪ್ರಾಣ ಮಾನ ಎಲ್ಲ ಕಾಪಾಡಿದೆ ಗೋಪಿ, ಕಾಪಾಡಿದೆ.
ನೀವೇನು ಚಿಂತೆ ಮಾಡ್ಕೋಬೇಡಿ, ನಾನು ನಿಮ್ಮ ಮಗ. ನಾನು ಬದುಕಿರೋ ತನಕ ನಿಮ್ಮನ್ನ ಯಾರು ಏನೋ ಮಾಡೋದಕ್ಕೂ ಸಾಧ್ಯ ಇಲ್ಲ. ನೋಡಿ, ಬನ್ನಿ ಮನೆಗೆ ಹೋಗೋಣ.
ಆಯ್ತಪ್ಪ, ಬೇಗ ಹೋಗೋಣ. ನಿಮ್ಮ ಅಣ್ಣ ದಾರಿ ಕಾಯ್ತಾ ಇರ್ತೇನೆ ಪಾಪ.